ನಮಸ್ತೆ, ತಮ್ಮ ಹೆಸರು? ನನ್ನ ಹೆಸರು ಲಕ್ಷ್ಮಿ ಅಂತ. ನಾನು ಡಾಕ್ಟರ್ ರೆಡ್ಡಿ ಫೌಂಡೇಶನ್ ಇಂದ ಬಂದಿರೋದು. ನಾವು ಬ್ಯಾಂಗ್ಳೂರಿಂದ ಬಂದಿರೋದು. ಸೊ ನಮ್ಮಲ್ಲಿ ಐದು ಪ್ರಾಜೆಕ್ಟ್ಸ್ ಬಂದಿದ್ದಾರೆ. ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ನಾನು ಫಸ್ಟ್ ನನ್ನ ಬಗ್ಗೆ ಹೆಲ್ತ್ ಬಗ್ಗೆ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀನಿ. ಸೊ ನಾನು ಸೆಂಟರ್ ಮ್ಯಾನೇಜರ್ ಆಗಿದ್ದೀನಿ H Q H C S ಅಂತ. H Q H S doctor Reddy foundation ಅಲ್ಲಿ ಏನಂದ್ರೆ ಬಡ ಹೆಣ್ಣು ಮಕ್ಕಳಿಗೆ, ಎಸ್ಪೆಷಲಿ ಬರ ಬಡ ಹೆಣ್ಣು ಮಕ್ಕಳಿಗೆ ನಾವು ಒಂದು ಎಂಪವರ್ಮೆಂಟ್ ಮಾಡಿ ಅವ್ರಿಗೆ ಫ್ರೀ ಆಗಿ ಟ್ರೈನಿಂಗ್ ಮಾಡ್ತಾ ಇದೀವಿ ನರ್ಸಿಂಗ್ ಬಗ್ಗೆ. ಸೊ ನರ್ಸಿಂಗ್ ಮಾಡ್ಬಿಟ್ಟು ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಮಾಡ್ತಾ ಇದೀವಿ ಬೆಂಗಳೂರಲ್ಲಿ. ಇವಾಗ ತನಕ ನಮ್ದು ಹದಿಮೂರು ಬ್ಯಾಚ್ ಆಗಿದೆ. ಸೊ ಯುವ ಹೆಣ್ಣು ಮಕ್ಕಳಿಗೆ ಮಾತ್ರ ಈ ಪ್ರೋಗ್ರಾಮ್. ಅದು ಬಿಟ್ಟು ನಮ್ಮ ಡಾಕ್ಟರ್ ರೆಡ್ಡಿ ಫೌಂಡೇಶನ್ ಅಲ್ಲಿ ಬೇರೆ ಬೇರೆ ಪ್ರೋಗ್ರಾಮ್ಸ್ ಇದೆ. I T ಇರ್ಬೋದು, ಮತ್ತೆ ಸೋಲಾರ್ ಇರ್ಬೋದು, ಎಲೆಕ್ಟ್ರಿಕ್ ವೆಹಿಕಲ್ಸ್ ಇರ್ಬೋದು, ಮತ್ತೆ ಎಂ ಎನ್ ಸಿ ಕಂಪನೀಸ್. ಯೂತ್ಗಳಿಗೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಸ್ಕಿಲ್ಸ್ ಕೊಟ್ಟು, ಸೊ ಒಂದು ಫಿಫ್ಟೀನ್ ಡೇಸ್ ಟ್ರೈನಿಂಗ್ ಮಾಡಿ ಅವ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಮಾಡ್ತೀವಿ ಅವ್ರವ್ರ ಸ್ಕಿಲ್ಸ್ ತಕ್ಕಂಗೆ. ಸೊ ಈ ತರ ಡಾಕ್ಟರ್ ರೆಡ್ಡಿ ಫೌಂಡೇಶನ್ ಅಲ್ಲಿ ನಮ್ದು ಐದು ಪ್ರಾಜೆಕ್ಟ್ಸ್ ಬಂದಿದ್ದೀವಿ ಈ- ಈ ಸಂಸ್ಥೆಯಲ್ಲಿ. ಸೊ ನಮ್ಮ ಎಂ ಎಲ್ ಎ ಸರ್, ಈ K R Nagar M L A sir Ravishankar ಅವರಿಗೆ ನಾನು ಧನ್ಯವಾದ ಕೊಡ್ಕೊಂಡು, ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ಕೊಂತ, ನಮಗೆ ಇಲ್ಲಿ ಕೊಟ್ಟಿರೋ ಅವಕಾಶಗಳನ್ನು ಧನ್ಯವಾದ ಮಾಡ್ತಾ ಇದ್ದೀನಿ madam. Thank you so much. Thank you ma'am.